Hi, hello, welcome back to my YouTube channel Shailaja Kalmani Kannada Vlogs. ಎಲ್ರಿಗೂ again welcome to a new video. So ನೀವು ನೋಡ್ತಾ ಇರೋ ಹಾಗೆ ಇವತ್ತಿನ ವಿಷಯ ಏನಪ್ಪ ಅಂದರೆ, ಡೆಫಿನೆಟ್ಲಿ ತಮ್ನೇಲ್ ನೋಡಿ ನಿಮಗೆ ಅರ್ಥ ಆಗಿದೆ. ಇವತ್ತಿನ ವಿಷಯ ಅಗೇನ್ ರೈತರ ಹೋರಾಟದ ಬಗ್ಗೆ. ಸೊ ನಾನು ಒಂದು ರೈತರ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ರ ಈ ಸರಿ ಈ ಹೋರಾಟ ಯಾಕೆ ನಡೀತಾ ಇದೆ, ಮತ್ತೆ ರೈತರು ಯಾಕೆ ಬೀದಿಗಿಳಿದು ಈ ಬಾರಿ ಕಬ್ಬಿನ ವಿಷಯಕ್ಕೆ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಇಲ್ಲಿ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಕಬ್ಬು ಅಂದರೆ ಸ್ವೀಟ್ ಅಲ್ವಾ, ಅಂದರೆ ಸಿಹಿ. ಆದರೆ ಕಬ್ಬು ಬೆಳೆದಿರೋ ಅಂದರೆ ಕಬ್ಬು ಬೆಳೆದಿರೋ ರೈತರಿಗೆ ಮಾತ್ರ ಈ ಸಿಹಿ ಸಿಗೋದೇ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹೌದು, ಯಾಕಪ್ಪ ಅಂದರೆ ಒಂದು ಟನ್ ಕಬ್ಬಿಗೆ ಸಿಗಬೇಕಾಗಿರೋ ಬೆಲೆ ಸಿಗ್ತಾ ಇಲ್ಲ. ಒಂದು ಕಣ್ ಟನ್ ಕಬ್ಬಿಗೆ ಸಿಗೋ ಬೆಲೆ ಸಿಗದೇ ಇದ್ದರೂ ಬೆ ಖರ್ಚು ಮಾಡಿದಷ್ಟು ಸಹ ಅವರಿಗೆ ಬೆಲೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಹೋರಾಟ ನಡೀತಾ ಇದೆ. ಇಲ್ಲಿ ಹೋರಾಟದ ಒಂದು ಮುಖ್ಯ ಭಾಗ ಏನಪ್ಪ ಅಂದರೆ, ಸರ್ಕಾರ ನಿಗದಿಪಡಿಸಿರುತ್ತೆ, ಅಂದರೆ ಸರ್ಕಾರ ಅದಕ್ಕೊಂದು ಬೆಲೆ ಅಂತ ಡಿಸೈಡ್ ಮಾಡಿರ್ತಾರೆ. ಅದೇ ಇಲ್ಲಿ ಸಿಗ್ತಾ ಇಲ್ಲ ಅಂದರೆ ಅದರಲ್ಲೇ ಕಮ್ಮಿ ಬೆಲೆನ ಕಾರ್ಖಾನೆಯವರು ಅಂದರೆ ಸಕ್ ಶುಗರ್ ಫ್ಯಾಕ್ಟ್ರಿಯವರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಇಲ್ಲಿ ರೈತರ ಹೋರಾಟದ ಒಂದು ಮುಖ್ಯ ಭಾಗ. ಮತ್ತು ಇನ್ನೊಂದು ಪ್ರಮುಖವಾಗಿ ಪ್ರಮುಖವಾಗಿ ಇಲ್ಲಿ ನೋಡಬೇಕಾಗಿರೋದ್ರಂದರೆ, ಸಕ್ಕರೆ ಬೆಳೆದು ಅಂದರೆ ಕಬ್ಬು ಬೆಳೆದಿರ್ತಾರೆ, ಬೆಳೆದು ಅದನ್ನು ಕಟಾವು ಮಾಡಿ ಅಂದರೆ ಅದನ್ನು ಸುಮಾರು ಖರ್ಚುಗಳಿರುತ್ತೆ. ಅದರಲ್ಲಿರೋ ಕಳೆ ತೆಗಿಬೇಕು, ಅದಕ್ಕೆ ನೀರು ಹಾಯಿಸಬೇಕು, ಅದೆಲ್ಲ ಆದಮೇಲೆ ಕಟಾವು ಮಾಡಿಸ್ಬೇಕು, ಕಟಾವು ಮಾಡಿಸಿ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಶುಗರ್ ಫ್ಯಾಕ್ಟ್ರೀಸ್ ಎಲ್ಲಿರುತ್ತೋ. ಸೊ ಶುಗರ್ ಫ್ಯಾಕ್ಟ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡಿದ ಮೇಲೆ ತಿಂಗಳಾನ್ಗಂಟ್ಲೆ, ಕೆಲವೊಂದು ಸರಿ ವರ್ಷಾನ್ಗಂಟ್ಲೆ ಅವರಿಗೆ ಬಿಲ್ ಆಗಲ್ಲ. ಬಿಲ್ ಅಂದರೆ ಆ ಕಬ್ಬು ಮಾರಿರೋದ್ರಿಂದ ಬರಬೇಕಾಗಿರೋ ದುಡ್ಡು ಬಂದಿರೋದ್ರಿಲ್ಲ ಬಂದಿರೋದಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಅದೇ ದುಡ್ಡನ್ನು ನೀವು ಬ್ಯಾಂಕಲ್ಲಿಟ್ಟರೆ ಅದಕ್ಕೆ ಇಂಟ್ರೆಸ್ಟ್ ಬರಲ್ವಾ? ಸೊ ಹಾಗಾಗಿ ರೈತರಿಗೆ ಯಾಕೆ ಈ ಲಾಸ್ ಆಗುತ್ತೆ, ರೈತರಿಗೆ ಮಾತ್ರ ಯಾಕೆ ಈ ನಷ್ಟ ಆಗ್ತಾ ಇದೆ, ಅದೊಂದು ಕೆಲವೊಂದು ಈ ಪ್ರಮುಖವಾದ ವಿಷಯಗಳನ್ನು ಇಟ್ಕೊಂಡು ಜನರು ಅಥವಾ ರೈತರು ತಮ್ಮದೇ ಆದ ರೀತಿಯಲ್ಲಿ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಈ ಪ್ರೊಟೆಸ್ಟಿಗೆ, ಈ ಹೋರಾಟಕ್ಕೆ ತುಂಬ ಪ್ರಮುಖವಾದವರೆಲ್ಲ ಭಾಗಿಯಾಗ್ತಾ ಇದ್ದಾರೆ. ಅವರದೇ ಆದಂಥ ಒಂದು ವಿಧಾನದಲ್ಲಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನಾನು ನಿಮಗೆ ಹೇಳ್ದಂಗೆ ನಾನು ಒಂದು ರೈತರ ಫ್ಯಾಮಿಲಿಯಿಂದನೇ ಬಂದಿದ್ದೀನಿ. ನಮ್ಮ ತಂದೆ ಶಿಕ್ಷಕರಾಗಿದ್ದರು ಕೂಡ, ವೃತ್ತಿಯಿಂದ ಶಿಕ್ಷಕರಾಗಿದ್ದರು ಡೆಫಿನೆಟ್ಲಿ. ಆದರೆ ಅವರು ನಮ್ಮ ಗದ್ದೆಯಲ್ಲಿ, ಹೊಲದಲ್ಲಿ, ಅಂದರೆ ನಾವು ಸುಮಾರು ಗದ್ದೆಯಲ್ಲಿ ಹೊಲದಲ್ಲಿ ಸಹ ಕೆಲಸ ಮಾಡ್ತಾಯಿದ್ರು. ಸೊ ಅವರು ಹವ್ಯಾಸಿ ರೈತರು ಸಹ ಆಗಿದ್ದರು. ಹಾಗೆ ನಮ್ಮ ತಾತ ಅಜ್ಜಿ ಅವರೆಲ್ಲ ರೈತರ ಫ್ಯಾಮಿಲಿನೇ. ಹಾಗಾಗಿ ನಮ್ಮ ಮನೇಲೂ ಸಹ ಕಬ್ಬು ಬೆಳೀತಾರೆ. ಸೊ ಆ ವಿಷಯ ಕೇಳಿದಾಗ ನನಗನ್ನಿಸ್ತು ಈ ವಿಷಯದ ಬಗ್ಗೆ ನಾವು ಮಾತಾಡಬೇಕು. ಅಟ್ಲೀಸ್ಟ್ ನನ್ನ ಒಂದು ಏನು ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ ಇದ್ದಾರೆ ಅವರಿಗೆ ಈ ವಿಷಯದ ಒಂದು ಸಂಕ್ಷಿಪ್ತ ವಿಚಾರನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನಿಲ್ಲಿ ಈ ವಿಡಿಯೋ ಮಾಡಿ. ನಾವೆಲ್ಲ ಅಂಗಡೀಲಿ ಹೋಗಿ ಒಂದು ಕೆ ಜಿನೋ ಎರಡು ಕೆ ಜಿನೋ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆರಾಮಾಗಿ ತೊಗೊಂಡು ಬರ್ತೀವಿ. ಬಟ್ ಆ ಒಂದು ಕೆ ಜಿ ಸಕ್ಕರೆ ಬರಬೇಕಾದ್ರೆ ಅದ್ರ ಹಿಂದಿನ ಪರಿಶ್ರಮ ಎಷ್ಟಿರುತ್ತೆ. ಕಬ್ಬು ಬೆಳಿಬೇಕು, ಕಳೆ ತೆಗೆಸ್ಬೇಕು, ನೀರು ಹಾಯಿಸ್ಬೇಕು, ಕಟಾವು ಮಾಡಿಸ್ಬೇಕು, ಲೇಬರ್ಸ್ನ ಹುಡುಕಬೇಕು. ಕೆಲವೊಂದು ಸೀಸನಲ್ಲಿ ಲೇಬರ್ ಸಿಗಲ್ಲ, ಒಂದರಿಂದ ಎರಡು ಪಟ್ಟು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಕೂಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಾದಮೇಲೆ ಅದು ಫ್ಯಾಕ್ಟ್ರಿಗೆ ಕೊಟ್ಟರೆ ಫ್ಯಾಕ್ಟ್ರಿಯಲ್ಲಿ ಅವ್ರದ್ದೇ ಆದಂಥ ಒಂದು ಗೋಳು ಹೇಳಿದ್ನಲ್ಲ, ನಮ್ಮ ಮಾವನೇ ಕಬ್ಬು ಬೆಳೀತಾರೆ. ಈವನ್ ನಮ್ಮ ಹೊಲದಲ್ಲೂ ಕಬ್ಬು ಹಾಕಿದ್ದೀವಿ. ಈ ವರ್ಷ ನಾವೇನಾದರೂ ಕಟಾವು ಮಾಡಿ ಅದನ್ನು ಫ್ಯಾಕ್ಟ್ರಿಗೆ ಕಳಿಸಿದ್ರೆ ಮಿನಿಮಮ್ ಅಂದರೂ ಮೂರರಿಂದ ಆರು ತಿಂಗಳು ಮಿನಿಮಮ್, ಇನ್ನೂ ಎಕ್ಸ್ ಜಾಸ್ತಿ ಸಹ ಹೋಗುತ್ತೆ. ಮಿನಿಮಮ್ ಅಂದರೂ ಆರು ತಿಂಗಳು ಅದರ ಬಿಲ್ ಬರಲ್ಲ. ಬಿಲ್ ಅಂದರೆ ಅದ್ರದ್ದು ಅಮೌಂಟು, ನಾವೇನು ಕಬ್ಬು ಮಾರಿರ್ತೀವಲ್ಲ ಅದಕ್ಕೆ ವಾಪಸ್ ಕೊಡಬೇಕಾಗಿರುವಂಥ ಒಂದು ಅಮೌಂಟ್ ಏನಿರುತ್ತೆ ಅದು ಸಿಗಲ್ಲ. ಯಾಕೆ ಹೀಗೆ ರೈತ್ರಿಗೆ ಮಾತ್ರ ಯಾಕೆ ಈ ಕಷ್ಟ, ರೈತ್ರಿಗೆ ಮಾತ್ರ ಯಾಕೆ ಈ ಅನ್ಯಾಯ ಆಗ್ತಾ ಇದೆ ಗೊತ್ತಿಲ್ಲ. ಸರ್ಕಾರ ಸಹ ಅದ್ರ ಬಗ್ಗೆ ಜಾಸ್ತಿ ಮುತುವರ್ಜಿ ವಹಿಸ್ತಾ ಇಲ್ಲ. ಸರ್ಕಾರ ಅವ್ರದ್ದೇ ಆದಂಥ ಬೇಳೆ ಬೇಯಿಸ್ಕೊಂಡು ಇಲ್ಲಿ ಅನ್ಯಾಯ ಆಗಿರೋರನ್ನ ಸಮಾಧಾನ ಪಡಿಸೋ ಥರ ನಾಟಕ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ರೈತರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಎಲ್ರಿಗೂ ಅಂದರೆ ಫಾರ್ ಎಕ್ಸಾಂಪಲ್ ನಾವಿವಾಗ ಯಾವುದೇ ಫೀಲ್ಡಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರದ್ದೇ ಆದಂಥ ಹೈಕ್ ಇರುತ್ತೆ. ಇಯರ್ಲಿ ನಮಗೆ ಅಂದರೆ ಪ್ರತಿ ವರ್ಷ ಇಷ್ಟಂತ ಒಂದು ಇನ್ಕ್ರಿಮೆಂಟ್ ಅಂತ ಬರುತ್ತೆ. ಬಟ್ ರೈತರು ಅದನ್ನು ಕೇಳ್ತಾ ಇಲ್ಲ, ನಮಗೆ ಪ್ರತಿ ವರ್ಷ ಜಾಸ್ತಿ ಬೆಲೆ ಮಾಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಮಾಡ್ತಿರೋದು ಏನು ಹೇಳ್ತಿರೋದು ಮೇನ್ ಅಂದರೆ, ಒಂದು ನಮಗೆ ಬಿಲ್ಗಳನ್ನ ಆನ್ ಟೈಮ್ ಹಾಕಬೇಕು ಒಂದು ಫಸ್ಟು. ಸೆಕೆಂಡ್ ಏನಪ್ಪ ಅಂದರೆ ನಮಗೆ ಟನ್ನಿಗೆ ಮೂರು ಸಾವಿರದ ಐನೂರು F R F R P ಅಂತ ಇನ್ನೊಂದು ಡಿಸೈಡ್ ಮಾಡಿದಾರಲ್ವ. ಸೊ ಅಂದರೆ ಸೆಂಟ್ರಲ್ ಗೌರ್ಮೆಂಟೇ ಒಂದು ಅದನ್ನು ಡಿಸೈಡ್ ಮಾಡಿದ್ದಾರೆ, ಫೇರ್ ಆ್ಯಂಡ್ ರೆನ್ಯುಮರೇಷನ್ ಪ್ರೈಸ್ ಅಂತ. ಸೊ ಆ ಬೆಲೆನಾದರೂ ಕೊಡಿ ಅಂತ. ಯಾಕಂದರೆ ಕಾರ್ಖಾನೆಗಳು ಆ ಬೆಲೆನೂ ಕೊಡ್ತಾ ಇಲ್ಲ. ಇವ್ರು ಯಾಕೆ ಹೇಳ್ತಾ ಇದ್ದಾರೆ ಈ ಥರ ಅಂದರೆ, ಮೂರು ಸಾವಿರದ ಐನೂರು ಏನೋ ಹೇಳ್ತಾ ಇದ್ದಾರೆ, ಅದರಲ್ಲಿ ಅವರಿಗೆ ನಾನ್ನೂರಿಂದ ಐದುನೂರು ಅವ್ರಿಗೆ ಖರ್ಚೇ ಆಗುತ್ತೆ ಟನ್ನಿಗೆ. ಯಾಕಂದರೆ ಅದನ್ನು ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ ಮಾಡಿಸೋವರೆಗೂ four hundred to five hundred rupees ಅವರಿಗೆ ಖರ್ಚಾಗುತ್ತೆ. ಸೊ ಅದರಲ್ಲಿ ಉಳಿಯೋದೇನೋ ಮೂರು ಸಾವಿರ ರೂಪಾಯಿ ಟನ್ನಿಗೆ. ಮೂರು ಸಾವಿರ ಅಂದರೆ ರೈತರಿಗೆ ಅದು ಹೆಲ್ಪ್ ಆಗಲ್ಲ. ಸೊ ಅವ್ರಿಗೆ ಅದರಿಂದ ಯಾವುದೇ ಲಾಭ ಆಗಲ್ಲ. ಅದಕ್ಕೋಸ್ಕರ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಥವಾ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಟನ್ನಿಗೆ ಕೊಡಬೇಕು ಅನ್ನೋದು ಒಂದು ರೈತರ ಆಗ್ರಹ ಇಲ್ಲಿ ಆಗಿದೆ. ಆಮೇಲೆ ಒಂದು ಮೂಲ ಕಾರಣ ಏನಪ್ಪ ಅಂದರೆ ಇದು ನ್ಯಾಯ ಬೆ ನ್ಯಾಯವಾಗಿಲ್ಲ. ಅಂದರೆ ಅವ್ರ ಫ್ಯಾಕ್ಟ್ರಿಯವ್ರು ಏನು ಕೊಡ್ತಾ ಇದ್ದಾರಲ್ವ ಅದು ಎಫ್ ಆರ್ ಎಕಿನ್ನ ಕಮ್ಮಿ ಇದೆ, ಎಫ್ ಆರ್ ಪಿಗಿನ್ನ ಕಮ್ಮಿ ಇದೆ ಅನ್ನೋದೊಂದು ರೈತರ ಅಳಲು. ಯಾಕೆ ಅಂದರೆ ಎಷ್ಟು ಖರ್ಚಾಗುತ್ತೆ ಒಂದು ಎಕರೆಯಲ್ಲಿ ಕಬ್ಬು ಬೆಳೆಸೋಕ್ಕೆ, ಎಷ್ಟು ಖರ್ಚಾಗುತ್ತೆ, ನೀರು ಕೊಡೋ ನೀರು, ಆಮೇಲೆ ಕಾರ್ಮಿಕರ ವೇತನ ಎಲ್ಲ ಸೇರಿ ಅದೇ ಹೇಳ್ದಂಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಅದನ್ನು ಈಗ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಯಾ ಸೆಂಟ್ರಲ್ ಗೌರ್ಮೆಂಟ್ ಏನು ಡಿಸೈಡ್ ಮಾಡಿದೆಯೋ ಎಫ್ ಆರ್ ಪಿ ಅಂತ ಸರ್ಕಾರ ಪ್ರಕಟಿಸಿರೋ ಒಂದು ವ್ಯಾಲ್ಯೂ ಅದು, ಅದರಲ್ಲಿ ಮೈನಸ್ ಮಾಡಿದರೆ ಅವರಿಗೆ ಎಂಥ ಸಹ ಉಳಿಯೋದಿಲ್ಲ. ಮತ್ತು ಕೆಲವು ಕಡೆ ಕೆಲವು ಕಾರ್ಖಾನೆಗಳು ರೈತರಿಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ ಅಂದ್ಕೊಂಡು, ಅಂದರೆ ಎಫ್ ಆರ್ ಪಿ ಸರ್ಕಾರ ಫಿಕ್ಸ್ ಮಾಡಿರೋ ಅಮೌಂಟ್ ಬಗ್ಗೆ ನಾಲೆಜ್ ಇಲ್ಲ ಅಂದ್ಕೊಂಡು ಅವರಿಗೆ ಎಫ್ ಆರ್ ಪಿಗಿಂತ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಅಳಿಲಿದೆ. ನಾನು ಈ ವಿಷಯದ ಬಗ್ಗೆ ಜಸ್ಟ್ ನೋಡ್ತಾ ಇರುವಾಗ, ಓದ್ತಾ ಇರುವಾಗ ನ್ಯೂಸ್ ಪೇಪರ್ಗಳಲ್ಲೆಲ್ಲ ಈ ವಿಷಯದ ಬಗ್ಗೆ ಡಿಸ್ಕಸ್ ಆಗ್ತಾ ಇದೆ. ಏನಂದರೆ ಕೆಲವು ಕಾರ್ಖಾನೆಗಳು ಕಡಿಮೆ ಕೊಡ್ತಾ ಇದ್ದಾರೆ, ಮತ್ತು ಪಾವತಿ ಮಾಡ್ತಾ ಇಲ್ಲ, ತಿಂಗ್ಳುಗಂಟ್ಲೆ ರೈತರನ್ನ ಓಡಾಡಿಸ್ತಾರೆ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನೆಕ್ಸ್ಟ್ ಮಂತ್ ಕೊಡ್ತೀವಿ ಅಂತ. ರೈತರು ಪಾಪ, ನಾವಾದರೆ ಪ್ರತಿ ತಿಂಗಳು ಬರುವ ಸ್ಯಾಲ್ರಿನ ನಂಬ್ಕೊಂಡಿರ್ತೀವಿ. ಪ್ರತಿ ತಿಂಗಳು ಓಕೆ ಒಂದನೇ ತಾರೀಕು ಎರಡನೇ ತಾರೀಕು ಆದ ತಕ್ಷಣ ಸ್ಯಾಲ್ರಿ ಬರುತ್ತಪ್ಪ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿರ್ತೀವಿ, ನಂಬಿಕೆಯಲ್ಲಿರ್ತೀವಿ. ಆದರೆ ರೈತರಿಗೆ ಮಾತ್ರ ಅವರ ಬೆಳೆ ಅಥವಾ ಬೆಲೆ ಏನಂತಾರೆ, ಬೆಳೆ ಅವರಿಗೆ ತಲುಪಿದ ಮೇಲೆ ಸಹ, ಅಂದರೆ ಕಾರ್ಖಾನೆಗೆ ತಲುಪಿದ ಮೇಲೆ ಸಹ ಅವರಿಗೆ ಯಾವುದೇ ಆಗಿರುವಂಥ ಏನು ಹೇಳ್ತಾರೆ ಕಾರ್ಖಾನೆ ಕಾರ್ಖಾನೆಯವರಿಂದ ಉತ್ತರ ಬರಲ್ಲ ಅಥವಾ ಅಮೌಂಟ್ ಬರಲ್ಲ.
ಇಲ್ಲ.
ಇದರಲ್ಲಿ ನಿಜವಾಗೂ ಎದ್ದು ಕಾಣ್ತಾ ಇರೋ ವಿಷಯ ಏನಂದರೆ, ಸರ್ ಸಕ್ಕರೆ ಕಾರ್ಖಾನೆಗಳು ಮಾತ್ರ ಲಾಭ ಮಾಡ್ಕೊಳ್ತಾ ಇದೆ ಹೊರತು ಆದರೆ ರೈತರಿಗೆ ಇದರಿಂದ ಯಾವುದೇ ಲಾಭ ಆಗ್ತಿಲ್ಲ. ರೈತರಿಗೆ ಆಗಬೇಕಾಗಿರುವಂಥ ಒಂದು ಲಾಭ ಅಥವಾ ರೈತರಿಗೆ ಸಿಗಬೇಕಾಗಿರುವಂಥ ಒಂದು ಬೆಲೆ ಸಿಗ್ತಾ ಇಲ್ಲ ಅನ್ನೋದೇ ಇದರ ಸಾರಾಂಶ. Thank you so much for watching my channel. Please do subscribe my channel. Thank you. See you in my next vlog.